ಸದಸ್ಯರು ಅವರು ಸ್ವಾಗತವನ್ನ ಕೋರ್ತಾ ಇದ್ದಾರೆ. ದೇವನಹಳ್ಳಿ.
ವೋಟ್ ಚೋರಿ ಖಂಡಿಸಿ ಸಚಿವ ಕೆ.ಹೆಚ್.ಮುನಿಯಪ್ಪ ಅಭಿಯಾನ. ಸಹಿ ಸಂಗ್ರಹಿಸಿ ಬಿಜೆಪಿ ಮತ್ತು ಚುನಾವಣಾ ಆಯೋಗ ವಿರುದ್ಧ ಸಮರ ಸಾರಲು ಪ್ಲಾನ್. ಮತಗಳ್ಳತನ ನಿಲ್ಲಿಸಿ, ಜನಾದೇಶ ಕಗ್ಗೊಲೆ ನಿಲ್ಲಿಸಿ ಎಂದು ಅಭಿಯಾನ. ದೇಶದ ನೂರು ಕ್ಷೇತ್ರಗಳಲ್ಲಿ ಮತಗಳ್ಳತನ ಆಗಿದೆ. ಈ ಮತಗಳ್ಳತನ ಆಗದಿದ್ದರೆ ಕಾಂಗ್ರೆಸ್ ಸರ್ಕಾರ ಗೆದ್ದು ರಾಹುಲ್ ಗಾಂಧಿ ಪ್ರಧಾನಿಯಾಗ್ತಿದ್ರು. ಪ್ರಜಾಪ್ರಭುತ್ವದಲ್ಲಿ ವೋಟ್ ಮೆಜಾರಿಟಿ ನಮಗೆ ಇತ್ತು. ಮಹದೇವಪುರದಲ್ಲಾಗಿರುವ ಮತಗಳ್ಳತನ ವಿಚಾರ ದಾರುಣ. ಎಲೆಕ್ಷನ್ ಕಮಿಷನ್ಗೆ ಎಚ್ಚರಿಕೆ ನೀಡಲು ಅಭಿಯಾನ ಮಾಡ್ತಿದ್ದೇವೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರದಲ್ಲಿ ಹೇಳಿಕೆ.
ಇಡೀ ರಾಷ್ಟ್ರದಲ್ಲಿ ಸುಮಾರು ಒಂದು ನೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಈ ಮತಕಳ್ಳತನ ಆಗಿದೆ. ಒಂದು ವೇಳೆ ಇದಾಗದಿದ್ರೆ ಕಾಂಗ್ರೆಸ್ ಸಮ್ಮಿಶ್ರ ಜಾತ್ಯತೀತ ಸರ್ಕಾರ ರಚನೆಯಾಗಿ ಈ ರಾಷ್ಟ್ರದಲ್ಲಿ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಪ್ರಧಾನಮಂತ್ರಿ ಆಗ್ತಾರೆ. ಈ ಮತಕಳ್ಳತನದಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಭಾವನೆ ಇತ್ತು, ಓಟು ಮೆಜಾರಿಟಿ ನಮಗಿತ್ತು, ದೇಶ ಹೇಳಿತು, ಜನ ಹೇಳಿತು, ಮಾಧ್ಯಮ ಮಿತ್ರರು ಹೇಳಿದರು. ಎಲ್ಲ ಲೆಕ್ಕಾಚಾರದಲ್ಲಿ ನಾವು ಒಂದು ಕಾಂಗ್ರೆಸ್ ನೇತೃತ್ವದ ಸಮ್ಮಿಶ್ರ ಸರ್ಕಾರ ಮಾಡ್ತೀವಿ ಅಂತ ಚಿಂತನೆ ಇತ್ತು. ಆಶ್ಚರ್ಯಕರವಾದಂತ ರೀತಿಯಲ್ಲಿ ಮಾಡಿದ್ರು. ಯಾಕೆ ಹಿಂಗಾಯ್ತು, ಜನ ಎಲ್ಲ ನಮ್ಮ ಪರವಾಗಿದ್ದಾರೆ ಅಂತೇಳಿ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಇದನ್ನೆಲ್ಲ ಶೋಧನೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು. ಬಹಳ ದೂರ ಎಲ್ಲ ಮಹದೇವಪುರದಲ್ಲಿ ನಮ್ಮ ಪಕ್ಕದ ಕಾನ್ಸ್ಟಿಟ್ಯೂನ್ಸಿ ಅಂತ ಹೇಳ್ಬೋದು. ಅಲ್ಲಿ ಆಗಿರೋದನ್ನ ನೋಡಿದಾಗ ಅದೊಂದು ದಾರುಣ. ಅಂಥವು ನೂರು ಲೋಕಸಭಾ ಕ್ಷೇತ್ರದಲ್ಲಿ ಈ ಕೆಲಸ ಆಗಿದೆ. ಅದಕ್ಕೋಸ್ಕರವಾಗಿ ಇದು ಎಲೆಕ್ಷನ್ ಕಮಿಷನ್ಗೆ ಒಂದು ಎಚ್ಚರಿಕೆಯನ್ನು ಕೊಡಬೇಕಾಗಿದೆ.